ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂದರೆ gruhalakshmi ಯೋಜನೆಯ ಬಗ್ಗೆ, ಅಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಯಾವ ಮಾಹಿತಿ ಅದು ಅಂತ ಅಂದರೆ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರೋದಿಲ್ವಾ? ಈಗಾಗಲೇ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರಬೇಕಿತ್ತು. ಯಾಕೆ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಈಗಾಗಲೇ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬಂದ್ಬಿಟ್ಟಿರುತ್ತೆ, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರೋದಿಲ್ವಾ? ಈಗಾಗಲೇ ಕೆಲವರಿಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬಂದಿತ್ತು. ಎಲ್ರಿಗೂ ಬಂದಿತ್ತು ಅಂತ ಹೇಳೋದಿಕ್ಕೆ ಆಗೋದಿಲ್ಲ. ಕೆಲವರಿಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ, gruhalakshmi ಯೋಜನೆಯ ಹಣ ಎಂಬತ್ತು ಸಾವಿರ ಮಹಿಳೆಯರಿಗೆ ಅಂದರೆ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ನಾವು ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಅಂತ ಕೂಡ ಹೇಳಿದ್ದಾರೆ. ಯಾಕೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂದರೆ ಬೇರೆಯವ್ರಿಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿದೆ, ಆದರೆ ನಮಗೆ ಯಾಕೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ನೀವು ಕೇಳ್ತಾ ಇದ್ದೀರಾ. ಸೊ ಯಾಕೆ ಬಂದಿಲ್ಲ ಅಂತಂದರೆ ಸೊ ಕೆಲವೊಂದು ತಾಂತ್ರಿಕ ದೋಷಗಳಿಂದ ನಿಮಗೆ ಅಮೌಂಟ್ ಬಂದಿಲ್ಲ. ಅಮೌಂಟು ಪಕ್ಕಾ ಬರುತ್ತೆ, ಇವತ್ತಲ್ಲ ನಾಳೆ ಅಮೌಂಟ್ ಬಂದೇ ಬರುತ್ತೆ. ಆದರೆ ಈಗ ಅಮೌಂಟೇ ಬರೋದಿಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ನಿಮಗೂ ಕೂಡ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಕೆಲವೊಬ್ರು gruhalakshmi ಯೋಜನೆಯ ಹಣ ಅಂದರೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನವರೆಗೂ ಕೂಡ ಅಂದರೆ ಹತ್ತನೇ ಕಂತಿನವರೆಗೂ ಕೂಡ ಹಣನ ಪಡ್ಕೊಂಡಿರ್ತಾರೆ. ಹನ್ನೊಂದನೇ ಕಂತಿನ ಹಣ ಬಂದಿರೋದಿಲ್ಲ. ಯಾಕೆ ಬಂದಿರಲ್ಲ ಅಂತ ಅಂದರೆ ಸೊ ಕೆಲವೊಂದು ತಾಂತ್ರಿಕ ದೋಷದಿಂದ gruhalakshmi ಯೋಜನೆಯ ಹಣ ಬಂದಿಲ್ಲ. ಅಂದರೆ ನಿಮ್ನೇನು ನಿಮ್ಮ ಒಂದು ಖಾತೆ ಅಂದರೆ ಗೃಹಲಕ್ಷ್ಮಿದೇನು ಕ್ಯಾನ್ಸಲೇಷನ್ ಮಾಡಿಲ್ಲ, ಗೌರ್ಮೆಂಟ್ ಯಾವುದೇ ರೀತಿಯಾಗಿ ಕ್ಯಾನ್ಸಲೇಷನ್ ಮಾಡಿಲ್ಲ, ಏನೋ ಒಂದು ತಾಂತ್ರಿಕ ಸಮಸ್ಯೆಯಿಂದ ಬಂದಿರಲ್ಲ. ಒಟ್ನಲ್ಲಿ ಹಣ ನಿಮಗೆ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ. ಒಟ್ಟಾರೆ ನಿಮಗೆ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದರೆ ಸೊ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುವಂಥದ್ದು. ಇದ್ರ ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನೂ ಕೂಡ ನಿಮ್ಮ ಖಾತೆಗೆ ಬರುವಂಥದ್ದು. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಬೇಡ. ನಮಗೆ gruhalakshmi ಯೋಜನೆಯ ಖಾತೆನೇ ಡಿಲೀಟ್ ಮಾಡಿಬಿಟ್ರಾ, ಕ್ಯಾನ್ಸಲೇಷನ್ ಮಾಡಿಬಿಟ್ರಾ ಗೌರ್ಮೆಂಟು, ನಮ್ಗೆ ಅದಕ್ಕೋಸ್ಕರ ಇವಾಗ ಬೇರೆಯವ್ರಿಗೆ ಹಣ ಬಂದಿರುತ್ತೆ ಅಲ್ವಾ, ನಿಮ್ಗೆ ನಿಮ್ಮಲ್ಲಿ ಒಂದು ಡೌಟ್ ಬಂದ್ಬಿಡುತ್ತೆ, gruhalakshmi ಯೋಜನೆ ಹಣ ಅವ್ರಿಗೆ ಬಂದಿದೆ, ಹನ್ನೊಂದನೇ ಕಂತಿನ ಹಣ ಅವ್ರಿಗೆ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ ಅನ್ನೋ ಒಂದು ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತೆ. ಏನಾದರೂ ನಮ್ಮ gruhalakshmi ಯೋಜನೆಯನ್ನು ತೆಗ್ದಾಕ್ಬಿಟ್ರೇನೋ ಅಮೌಂಟು ನಮಗೆ ಬರ್ತಾ ಇಲ್ಲ, ಅದಕ್ಕೋಸ್ಕರ ನನಗೆ ಗೌರ್ಮೆಂಟ್ ಕಡೆಯಿಂದ ಹಣ ಬರ್ತಾ ಇಲ್ಲ, ಈ ರೀತಿಯಾಗೆಲ್ಲ ಯೋಚನೆ ಮಾಡ್ತೀರಾ. ಈ ರೀತಿಯಾಗಿ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ಸೊ ಅವ್ರಿಗೆ ಬಂದಿದೆ ಅಂದರೆ ಇವಾಗ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಒಂದೊಂದು ಜಿಲ್ಲೆಗೆ ಹಣ ಬಂದಿರೋದಿಲ್ಲ, ಒಂದೊಂದು ಜಿಲ್ಲೆ ಮತ್ತು ಕೆಲವೊಬ್ಬರು ಅಕೌಂಟ್ಗೆ ಹಣ ಬಂದಿರೋದಿಲ್ಲ. ಈ ರೀತಿ ಸಮಸ್ಯೆಯಿಂದಾಗಿ ಮಾತ್ರನೇ ನಿಮಗೆ gruhalakshmi ಯೋಜನೆ ಹಣ ಬಂದಿರಲ್ಲ. gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಮೇಡಮ್ ಹೇಳಿದ್ರು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು. ಯಾಕೆ ನಮಗೆ ಇನ್ನ ಗೌರಿ ಗಣೇಶ ಹಬ್ಬ ಬಂತು, ಆಲೆ ಹಬ್ಬನೂ ಆಗೋಯ್ತು, ಯಾಕೆ ನಮಗೆ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರಲಿಲ್ಲ ಅಂತ ನೀವು ಕೇಳ್ತಿದ್ದೀರಾ. ಸೊ ಯಾಕೆ ಹಣ ಬಂದಿಲ್ಲ ಅಂತಂದ್ರೆ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಹಣ ಬಂದಿಲ್ಲ ಅಂತ ಮೇಡಮ್ ಹೇಳ್ತಿದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು.
ಮೀಡಿಯಾದಲ್ಲೆಲ್ಲ ಕೂಡ ಮಾಧ್ಯಮಗಳಲ್ಲೆಲ್ಲ ಕೂಡ ತಿಳಿಸಿದ್ದಾರೆ ಮಾಹಿತಿನ. ಯಾಕೆ ಬಂದಿಲ್ಲ, ನಾವು ಕೂಡ ಗೌರಿ ಗಣೇಶ ಹಬ್ಬಕ್ಕೇನೆ gruhalakshmi ಯೋಜನೆ ಹಣನ ನೀಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದು, ಹದಿಮೂರು ಮತ್ತು ಹನ್ನೆರಡನೇ ಕಂತಿನ ಹಣ ನೀಡಬೇಕು ಅಂತ ಅನ್ಕೊಂಡಿದ್ದು. ಬಟ್ ಆದರೂ ಕೂಡ ಈ ಕೆಲವೊಂದು ತಾಂತ್ರಿಕ ದೋಷಗಳಿಂದ ನಮಗೆ ಹಣನ ನೀಡೋದಕ್ಕಾಗಿಲ್ಲ. ಸದ್ಯದಲ್ಲೇ ಅಂದರೆ ಮುಂಬರುವ ದಿನಗಳಲ್ಲಿ ಮುಂಬರುವ ದಿನಗಳಲ್ಲಿ ನಿಮಗೆ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರುತ್ತೆ. ಇದ್ರ ಜೊತೆಗೆ ಹನ್ನೊಂದನೇ ಕಂತಿನ gruhalakshmi ಯೋಜನೆಯ ಹಣ ಯಾರಿಗೆ ಬಂದಿಲ್ಲ ಅಂದರೆ gruhalakshmi ಯೋಜನೆ ಈಗ ಕೆಲವೊಬ್ಬರಿಗೆ ಹನ್ನೊಂದನೇ ಕಂತಿನ ಹಣ ಬಂದಿದೆ, ಇನ್ನು ಕೆಲವು ಮಹಿಳೆಯರಿಗೆ ಹನ್ನೊಂದನೇ ಕಂತಿನ gruhalakshmi ಯೋಜನೆಯ ಹಣ ಬಂದಿಲ್ಲ, ಅಂಥವ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬರುತ್ತೆ. ಇದ್ರ ಜೊತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಕೂಡ ಬರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಮೋಸ ಇರೋದಿಲ್ಲ ಅಂತ ಮೇಡಮ್ ಕೂಡ ಮೀಡಿಯಾದಲ್ಲಿ ಹೇಳಿದ್ದಾರೆ. ಸೊ ಕೆಲವೊಂದಷ್ಟು ಜನಗಳಿಗೆ ಒಂದೊಂದು ಕಲ್ಪನೆ ಇರುತ್ತೆ, gruhalakshmi ಈಗ ಹನ್ನೊಂದನೇ ಕಂತಿನ ಹಣ ಹಾಕಿರ್ಲಿಲ್ಲ ಅಲ್ವಾ, ಸೊ ಅವಾಗಲೇ ಅವರು gruhalakshmi ಯೋಜನೆನ ತೆಗ್ದಾಕ್ಬಿಟ್ರ, ಏನ್ ನಮಗೆ ಹಣ ಬರ್ತಾ ಇಲ್ಲ, ಕ್ಯಾನ್ಸಲ್ ಆಗೋಗಿದೆ ಅನ್ನೋ ಥರ ಮಾತಾ ಅಂದರೆ ಅನ್ಕೋ ಅಂತ ಅನ್ಕೋತಿರ್ತಾರೆ. ಬಟ್ gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಕೂಡ ಕೆಲವೊಂದು ಮಹಿಳೆಯರಿಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕಿದ್ರು. ಬಟ್ ಇನ್ನೊಂದಷ್ಟು ಕೆಲವೊಂದು ಮಹಿಳೆಯರಿಗೆ ಹಾಕಿರ್ಲಿಲ್ಲ, ಅದನ್ನು ಕೂಡ ಮೇಡಮ್ ತಿಳಿಸಿದ್ದಾರೆ, ಮೀಡಿಯಾದಲ್ಲೇ ಹೇಳ್ಕೊಂಡಿದ್ದಾರೆ. ಎಂಬತ್ತು ಸಾವಿರ ಮಹಿಳೆಯರಿಗೆ ಇನ್ನೂ ಕೂಡ ನಾವು ಹನ್ನೊಂದನೇ ಕಂತಿನ gruhalakshmi ಯೋಜನೆಯ ಹಣನ ಬಿಡುಗಡೆ ಮಾಡಿಲ್ಲ. ಇನ್ನು ಮಿಕ್ಕಿದವ್ರಿಗೆಲ್ಲ ಕೂಡ ನಾವು gruhalakshmi ಯೋಜನೆಯ ಹಣನ ಹನ್ನೊಂದನೇ ಕಂತಿದ್ದು ಹಾಕಿದೀವಿ. ಆದರೆ ಇನ್ನು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನೂ ಕೂಡ ಗೌರಿ ಗಣೇಶ ಹಬ್ಬಕ್ಕೆ ನೀಡಬೇಕು ಅನ್ನೋಂಥ ನಿರ್ಧಾರ ಇತ್ತು. ಆದರೆ ಕೆಲವೊಂದು ತಾಂತ್ರಿಕ ದೋ ದೋಷಗಳಿಂದ ಇರುತ್ತೆ ಅಲ್ವಾ, ಸೊ ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ. ಈ ಪ್ರಾಬ್ಲಮ್ಸಿಂದ ಅವರು ಹಣನ ನಿಮ್ಮ ಖಾತೆಗೆ ಹಣನ ಹಾಕಿಲ್ಲ. ಇನ್ನೇನು ಕೆಲವೇ ದಿನ ಅಂದರೆ ಗೌರಿ ಗಣೇಶ ಹಬ್ಬ ಮುಗಿದ ಮೇಲೆ ನಾವು ಹಣನ ಹಾಕ್ತೀವಿ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನ ನೀಡ್ತೀವಿ ಅಂತ ಮೇಡಮ್ ಅವರು ಕೂಡ ತಿಳಿಸಿದ್ದಾರೆ. gruhalakshmi ಯೋಜನೆಯ ಹಣನ ನಂಬ್ಕೊಂಡು ಜೀವನ ಮಾಡ್ತಾ ಇರೋರು ಕೂಡ ಇದ್ದಾರೆ. ಅದ್ರ ಬರೋ ಅಂತ ಹಣದಿಂದ ತಮ್ಮ ಜೀವನವನ್ನು ನಡೆಸೋವಂಥವ್ರು ಕೂಡ ಈಗ ಪ್ರೆಸೆಂಟ್ ಇದ್ದಾರೆ. ಈಗ ಒಂದು ತಾಯಿ ಅನ್ಕೊಳ್ಳಿ, ವಯಸ್ಸಾಗಿರುತ್ತೆ ಅವ್ರಿಗೆ, ಒಂದು ಐವತ್ತು ವರ್ಷ ಅಥವಾ ಅರವತ್ತು ವರ್ಷನೇ ಆಗಿರುತ್ತೆ ಅನ್ಕೊಳ್ಳಿ. ಅವ್ರ ಮಗ ಇರ್ತಾರೆ, ಮಗ ಸತ್ತೋಗ್ತಾರೆ. ಮಗ ಸತ್ತೋದ್ಮೇಲೆ ಅವ್ರಿಗೂ ಎಲ್ಲೂ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಆಗ ಈ ರೀತಿ gruhalakshmi ಯೋಜನೆಯಿಂದ ಬರೋ ಅಂಥ ಹಣದಿಂದ ಏನೇನು ಬೇಕು ತಿನ್ನೋಕೆ ಆಗಿರ್ಬೋದು ಅಥವಾ ಜೀವನ ಮಾಡೋಕೆ, ಸೊ ಆದಷ್ಟು ನೋಡ್ಕೋತಾ ಇರ್ತಾರೆ. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಜನ ಅಂದರೆ ಎಷ್ಟೋ ಜನ ಮಹಿಳೆಯರು ಈ ರೀತಿಯಾಗಿ ಹೇಳ್ಕೊಂಡಿದ್ದಾರೆ, ನನಗೆ ಈ ರೀತಿ ಕಷ್ಟ ಇತ್ತು, ಈಗ ನನಗೆ ಆ ಕಷ್ಟ ಇಲ್ಲ, ಈ ಒಂದು ಅಮೌಂಟಿಂದ ನಾನು ಜೀವನನ ನಡೆಸ್ತಾ ಇದ್ದೀನಿ ಅನ್ನೋರು ಕೂಡ ತುಂಬ ಜನ ಇದ್ದಾರೆ. ಮತ್ತು ಕೆಲವೊಬ್ಬರಿಗೆ ಏನು ಅಂದರೆ ಈ ಥರ ಕಷ್ಟಗಳಿರೋದಿಲ್ಲ, ಅವರು ಕೂಡ ತುಂಬಾ ಚೆನ್ನಾಗಿದ್ದಾರೆ. ಬರೋ ಅಂಥ ಹಣದಲ್ಲಿ ಅವ್ರಿಗೆ ಇಷ್ಟವಾದಂಥ ಬಟ್ಟೆ ಆಗಿರ್ಬೋದು, ಈ ರೀತಿಯಾಗಿ ಎಲ್ಲ ಕೂಡ ತಗೊಂಡು ತುಂಬಾ ಚೆನ್ನಾಗಿದ್ದಾರೆ. gruhalakshmi ಯೋಜನೆ ಅನ್ನೋದು ತ ಜಾರಿಗೆ ತಂದಿರೋದ್ರಿಂದ ಮಹಿಳೆಯರಿಗೆ ಮಾತ್ರ ತುಂಬಾ ಯೂಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇನ್ನೊಬ್ಬ ವ್ಯಕ್ತಿ ಅಂದರೆ tenth S S L C result ಬಿಡುಗಡೆ ಆಯ್ತಲ್ವಾ, ಸೊ ಅದರಲ್ಲೂ ಅಷ್ಟೇ ಒಬ್ಬ ವಿದ್ಯಾರ್ಥಿ gruhalakshmi ಯೋಜನೆಯಿಂದ ಬಂದಂತಹ ಹಣದಲ್ಲಿ ತನ್ನ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಪುಸ್ತಕ ಆಗಿರ್ಬೋದು, ಈಗ ಒಂದು education ಮಾಡ್ತಿದ್ದೀವಿ ಅಂದರೆ ಸೊ ಹಣ ಬಂದೇ ಬರುತ್ತೆ, ಅದಕ್ಕೆಲ್ಲ ಕೂಡ gruhalakshmi ಯೋಜನೆಯಿಂದ ಬಂದಂತಹ ಹಣದಲ್ಲೇ ತನ್ನ ವಿದ್ಯಾಭ್ಯಾಸನ ಮುಗಿಸಿ ರ್ಯಾಂಕ್ ಬಂದಿರೋವಂಥದ್ದು. ಸೊ ತುಂಬಾ ಖುಷಿಯಾಗುತ್ತೆ ಈ ರೀತಿಯಾಗಿ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಈ ರೀತಿಯಾಗಿ ಎಷ್ಟೊಂದು ಒಳ್ಳೊಳ್ಳೆ ಕೆಲಸಗಳು ಆಗ್ತಿದೆ, ಅಂದರೆ ಒಳ್ಳೊಳ್ಳೆ ಅವ್ರಿಗೆ ಒಳ್ಳೆ ರೀತಿಯಲ್ಲೇ ಉಪಯೋಗ ಆಗ್ತಿದೆ ಅನ್ನೋದು ತುಂಬಾನೇ ಖುಷಿ ಆಗುತ್ತೆ. ಮಹಿಳೆಯರಿಗೆ ಅಲ್ಲದೆ ಮನೆಯಲ್ಲಿರುವಂತಹ ಮಕ್ಳಿಗೂ ಕೂಡ ತುಂಬಾ ಉಪಯೋಗ ಆಗ್ತಿದೆ. ಆ ವಿದ್ಯಾರ್ಥಿ ಬಂದು ಹೇಳ್ಕೊಂಡಿದ್ದಾರೆ, ನಮ್ಮ ಅಪ್ಪ ನಮಗೆ ಕಾಸು ಕೊಡೋದಿಲ್ಲ, ನಮ್ಮಮ್ಮನೂ ಕೂಡ ಎಲ್ಲೂ ಕೆಲಸಕ್ಕೆ ಹೋಗೋದಿಲ್ಲ, ನನ್ನ ವಿದ್ಯಾಭ್ಯಾಸಕ್ಕೆ ನನಗೆ ಹಣನ ಯಾರು ಕೂಡ ಕೊಡ್ತಿರ್ಲಿಲ್ಲ. ಈ ರೀತಿಯಾಗಿ ಒಂದು ಗೃಹಲಕ್ಷ್ಮಿ ಯೋಜನೆ ಬರ್ತಿ ಇತ್ತು, ಆವಾಗ ಜಾರಿಗೆ ತಗೊಂಡು ಬಂದಿದ್ರಲ್ವಾ, ಸೊ ಜಾರಿಗೆ ತಗೊಂಡು ಬಂದಿದ್ರು, ನನಗೆ ಇದರಿಂದ ಅಮೌಂಟ್ ಬಂತು, ನಂಗೆ ತುಂಬಾ ಖುಷಿ ಆಯಿತು. ನನಗೆ ವಿದ್ಯಾಭ್ಯಾಸಕ್ಕೆ ಏನೇನು ಬೇಕು, ಪುಸ್ತಕ ಆಗಿರ್ಬೋದು ಅಥವಾ ಪೆನ್ಸಿಲ್ ಆಗಿರ್ಬೋದು ಅಥವಾ ಟ್ಯೂಷನ್ ಸೇರ್ತೀನಿ ಅಂದಾಗ ಟ್ಯೂಷನಿಗೆ ಅಮೌಂಟ್ ಆಗಿರ್ಬೋದು, ಈ ರೀತಿ ಎಲ್ಲಾನು ಕೂಡ ನಾನು ನಿಭಾಯಿಸ್ಕೊಂಡು ಇವತ್ತು ರ್ಯಾಂಕ್ ಬಂದಿದ್ದೀನಿ. ನನಗಂತೂ ತುಂಬಾ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ತುಂಬ ವೈರಲ್ ಆಗಿತ್ತು ಆ ವಿಡಿಯೋ, ನೀವಾಗಲೇ ನೋಡಿರ್ತೀರಾ. ಸೊ ತುಂಬಾ ಖುಷಿ ಆಗುತ್ತೆ ಈ ರೀತಿ ಒಂದು ಸರ್ಕಾರ ಯೋಜನೆ ತಗೊಂಡು ಬಂದು ಈ ರೀತಿಯಾಗಿ ಎಲ್ಪ್ ಆಗಿರುವಂಥದ್ದು ನನಗೆ ತುಂಬ ಖುಷಿ ಆಗುತ್ತೆ ಪರ್ಸ್ನಲಿ. ಗೃಹಲಕ್ಷ್ಮಿ ಯೋಜನೆಯ ಹತ್ತು ಕಂತಿನವರೆಗೂ ಕೂಡ ಗೌರ್ಮೆಂಟ್ ಪ್ರತಿ ತಿಂಗಳು ಕೊಡ್ತಾ ಬಂದಿದೆ. ಆಮೇಲೆ ಸ್ವಲ್ಪ ವೆರಿವೇಷನ್ ಆಗಿ ಮಾತ್ರ, ಅಂದರೆ ಕೆಲವೊಂದಷ್ಟು ತಾಂತ್ರಿಕ ದೋಷ ಇರ್ಬೋದು, ಇದರಿಂದಾಗಿ ಹಣನ ಕೊಡೋದು ಸ್ವಲ್ಪ ಲೇಟ್ ಆಗ್ತಿದೆ. ಎಲ್ಲರ ಖಾತೆಗೂ ಕೂಡ ಜಮಾ ಆಗ್ತಾ ಆಗುವಂಥದ್ದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಎಲ್ಲರೂ ಕೂಡ ತಾಳ್ಮೆಯಿಂದ ಕಾಯ್ದು ಗೃಹಲಕ್ಷ್ಮಿ ಯೋಜನೆನ ಹಣನ ಪಡ್ಕೋಬೇಕು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಎಲ್ಲರೂ ಕೂಡ ತಾಳ್ಮೆಯಿಂದ, ಅಂದರೆ ಇವಾಗ ನನಗೆ ಒಂದು ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿಲ್ಲ, ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಅಂದರೆ ಭಯ ಪಡೋದೇ ಆಗಿರ್ಬೋದು, ಅಥವಾ ಅದೇ ಮನಸ್ಸಲ್ಲೇ ಇಟ್ಕೊಂಡು ನನಗೆ ಹಣ ಬಂದಿಲ್ಲ, ನಿಮ್ಗೆ ಯಾಕೆ ಹಣ ಬಂತು, ಈ ರೀತಿಯಾಗಿ ಎಲ್ಲ ಎಲ್ಲೂ ಕ್ವಶನ್ಸ್ ಕೇಳೋಕೆ ಹೋಗಬೇಡಿ. ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಆಗಿರ್ಬೋದು ಅಥವಾ ಹನ್ನೆರಡು ಹದಿಮೂರನೇ ಕಂತಿನ ಹಣ ಆಗಿರ್ಬೋದು ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಯಾಕೆ ಅಂತಂದರೆ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಇಶ್ಯೂಸ್ ಇರುತ್ತೆ, ಅದನ್ನೆಲ್ಲ ಸ ಇದು ಮಾ ಸಾಲ್ವ್ ಮಾಡಿಕೊಂಡು ನಿಮಗೂ ಕೂಡ ಹಣನ ಗೌರ್ಮೆಂಟ್ ಕೊಟ್ಟೇ ಕೊಡುತ್ತೆ. ಗೃಹಲಕ್ಷ್ಮಿ ಯೋಜನೆನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದೆ. ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದು ಹತ್ತು ಕಂತಿನ ಹಣದವರೆಗೂ ಕೂಡ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಪ್ರತಿ ತಿಂಗಳು ಆಗ್ತಾ ಬಂದಿದೆ. ಅಂದರೆ ಯಾರು ಕರೆಕ್ಟಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತಾರೋ ಅಂಥವ್ರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಲಾಭ ಸಿಗ್ತಾ ಇರುವಂಥದ್ದು. ಎಲ್ಲ ಮಹಿಳೆಯರಿಗೂ ಸಿಗ್ತಾ ಇಲ್ಲ. ಯಾಕೆ ಅಂತ ಅಂದರೆ ಅವರು ಅದು ಕೆಲವೊಂದು ನಿಯಮಗಳಿರುತ್ತೆ, ಅದನ್ನೆಲ್ಲ ಪಾಲನೆ ಮಾಡಿ ಅವರು ಕೂಡ ಅರ್ಜಿನ ಕರೆಕ್ಟಾಗಿ ಸಲ್ಲಿಸಿದ್ರೆ ಸೊ ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋಬಹುದಿತ್ತು. ಏನೋ ಒಂದು ಕೆಲವೊಂದಷ್ಟು ಪ್ರಾಬ್ಲಮ್ ಇಂದ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ. ಯಾವ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ನೀವು ನೋಡಿಕೊಂಡು ಅದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳಿ. ಸಾಲ್ವ್ ಮಾಡ್ಕೊಂಡಾಗ ನಿಮಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ. ಸದ್ಯಕ್ಕೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಹತ್ತು ಕಂತಿನವರೆಗೂ ಕೂಡ ಪ್ರತಿ ತಿಂಗಳು ಸರ್ಕಾರ ನೀಡಿತ್ತು. ಹನ್ನೊಂದನೇ ಕಂತಿನ ಹಣನ ನೀಡಬೇಕಾದ್ರೆ ಸ್ವಲ್ಪ ಕಾಲಾವಕಾಶ ಆಯಿತು. ಆದರೆ ಇವಾಗ ಹನ್ನೊಂದನೇ ಕಂತಿನ ಹಣನೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀಡಿದೆ. ಇವಾಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದು ಗೌರಿ ಹಬ್ಬಕ್ಕೆ ನೀಡ್ತೀನಿ ಅಂತ ಹೇಳಿದ್ರು. ಬಟ್ ಈಗ ಹಣ ಬಂದಿಲ್ಲ. ಇನ್ನೇನು ಹತ್ತೇ ದಿನಗಳ ಹತ್ತು ದಿನಗಳ ಒಳಗೆ, ಅಂದರೆ ಹತ್ತು ದಿನಗಳ ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರುತ್ತೆ. ಅಲ್ಲಿವರೆಗೂ ಕೂಡ ತಾಳ್ಮೆಯಿಂದ ಕಾಯಬೇಕು ಅಂತ ಮಕ್ಕಳ ಮತ್ತು ಮಹಿಳಾ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಇದ ಸದ್ಯಕ್ಕೆ ಇವಾಗ ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ಈಗ ಕೆಲವೊಬ್ರಿಗೆ ಬೇರೆಯವ್ರಿಗೆ ಬಂತು, ನನಗೆ ಅಮೌಂಟ್ ಬರಲಿಲ್ಲ, ಈ ರೀತಿಯಾದಂತಹ ಮನಸ್ಥಿತಿ ಬೇಡ. ಯಾಕೆಂದರೆ ಎಲ್ರಿಗೂ ಕೂಡ gruhalakshmi ಯೋಜನೆ ಹಣ ಬರುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ಗೊತ್ತಾಗಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.